ಹಾಯ್ ಎಲ್ಲರಿಗೂ, ಹೇಗಿದ್ದೀರಾ ಎಲ್ಲರೂ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. Welcome to Sandhya World Zone channel. Thank you so much ನಮ್ಮ ಚಾನಲನ್ನು ವಿಸಿಟ್ ಮಾಡಿದ್ದಕ್ಕೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದ. ಫಸ್ಟ್ ಟೈಮ್ ನಮ್ಮ ಚಾನಲಿಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಇವತ್ತಿನ ವಿಷಯ ಏನು ಹೇಳಲಿಕ್ಕೆ ಬಂದಿದ್ದೀನಿ ಅಂದರೆ, ಒನ್ ಝೀರೋ ನೈನ್ ಏಯ್ಟ್ ತುಂಬ ಜನಕ್ಕೆ ಗೊತ್ತಿರಲಿಕ್ಕಿಲ್ಲ, ಈ ಹಳ್ಳಿಗೆಲ್ಲ ಗೊತ್ತಿರಲಿಕ್ಕಿಲ್ಲ. ಬಟ್ ಇವಾಗ ನಮ್ಮ ಸರ್ಕಾರ ಎಲ್ಲ ಕಡೆಗೂ ತಲುಪಿಸ್ಲಿಕ್ಕೆ ಹತ್ತಿದೆ. ಅಂದರೆ ಒನ್ ಝೀರೋ ನೈನ್ ಏಯ್ಟು ಏನು ಪ್ರ ಅದರಿಂದ ಏನು ಅನುಕೂಲ, ಏನು ಪ್ರಯೋಜನ, ಯಾವ ರೀತಿ ಯೂಸ್ ಮಾಡಬೇಕು ಅಂತ ನಮ್ಮ ಮಕ್ಕಳ ರಕ್ಷಣಾ ನಿರ್ದೇಶನಾಲಯದಿಂದ ಕೆಲಸ ಆಗ್ತಾಯಿದೆ. ಮಕ್ಕಳ ನಿರ್ದೇಶನಾಲಯದಲ್ಲಿ ನಾನು ಒಬ್ಬಳು ಕೆಲಸ ಮಾಡ್ತಾಯಿದ್ದೀನಿ, ವರ್ಕ್ ಮಾಡ್ತಾಯಿದ್ದೀನಿ ಅಂತ ಹೇಳ್ಕೊಳ್ಳಿಕ್ಕೆ ತುಂಬ ಹೆಮ್ಮೆ ಆಗ್ತಾಯಿದೆ. ಯಾಕಂದರೆ ದೇವ್ರ ಮಕ್ಕಳು ಇಲ್ಲಿ ನಾವೆಲ್ಲ ರಕ್ಷಣೆ ಮಾಡುವಂಥ ಮಕ್ಕಳು, ದೇವ್ರ ಮಕ್ಕಳು. ಅವರನ್ನು ರಕ್ಷಣೆ ಮಾಡೋದೇ ನಮ್ಮ ಭಾಗ್ಯ ಅಂತ ಹೇಳ್ಬೋದು. ಸೊ ತುಂಬ ಖುಷಿ ಆಗ್ತಾಯಿದೆ. ಹಾಗೆ ಈ ಮಕ್ಕಳನ್ನ ಹೇಗೆ ರಕ್ಷಣೆ ಮಾಡಬೇಕು, ಆ ಮಕ್ಕಳನ್ನು ರಕ್ಷಣೆ ಮಾಡಲಿಕ್ಕೆ ನಮಗೊಂದು ಇರೋ ಒಂದು ಅಸ್ತ್ರ ಅಂದರೆ ಒನ್ ಝೀರೋ ನೈನ್ ಏಯ್ಟ್ ಎಲ್ಲರಿಗೂ ತಲುಪಬೇಕು. ಈ one zero nine eight help ಯಾವ ರೀತಿ ಪಡ್ಕೋಬೇಕು ಅನ್ನೋಂಥದ್ದು ನಾವೆಲ್ಲರಿಗೂ ತಲುಪಬೇಕು ಅನ್ನೋಂಥದ್ದೇ ನಮ್ಮ ಉದ್ದೇಶ. ಹಾಗೆ ಈ ಒನ್ ಜೀರೋ ನೈನ್ ಏಯ್ಟ್ ಅಂದರೆ ಏನಪ್ಪ ಅಂತಂದರೆ, ಸಂಕಷ್ಟದಲ್ಲಿರುವ ಮಕ್ಕಳಿಗೆ ನೆರವಿಗಾಗಿರುವಂಥ ಹೆಲ್ಪ್ಲೈನು.
ನಮ್ಮ ಸರ್ಕಾರದ ಮಕ್ಕಳ ರಕ್ಷಣಾ ನಿರ್ದೇಶನಾಲಯದಿಂದ ಇದೊಂದು ಯೋಜನೆಯನ್ನು ರೂಪಿಸಲಾಗಿದೆ. ಇದರಿಂದ
ನಮ್ಮ ಮಕ್ಕಳ ರಕ್ಷಣಾ ನಿರ್ದೇಶನಾಲಯದಿಂದ ಕಾರ್ಯನಿರ್ವಹಿಸ್ತಾ ಇದ್ದೇವೆ ನಾವು.
ಇಂಥ ಮಕ್ಕಳು ಎಲ್ಲಾದರೂ ಕಂಡು ಬಂದಲ್ಲಿ ಒನ್ ಜೀರೋ ನೈನ್ ಏಯ್ಟ್ಗೆ ಕಾಲ್ ಮಾಡಿ ಸಂಪರ್ಕ ಮಾಡಿಕೊಂಡ್ರೆ ತಕ್ಷಣ ನಮಗೆ ಸರ್ಕಾರದಿಂದ ಏನು ಕ್ರಮ ಕೈಗೊಳ್ಳಬೇಕು ಕೈಗೊಳ್ಳಲಾಗ್ತಾ ಇದೆ. ಬಾಲ್ಯ ವಿವಾಹ ನಡೀತಾ ಇರ್ಬೋದು, ಬಾಲ ಕಾರ್ಮಿಕತೆ ನಡೀತಾ ಇರ್ಬೋದು, ಬಾಲ ಭಿಕ್ಷಾಟನೆ ನಡೀತಾ ಇರ್ಬೋದು, ಎಲ್ಲಾದರೂ ಕಂಡು ಬಂದಲ್ಲಿ ನೀವು ಒನ್ ಜೀರೋ ನೈನ್ ಏಯ್ಟ್ಗೆ ಕಾಲ್ ಮಾಡಿ ಸಂಪರ್ಕ ಮಾಡಿ ದೂರನ್ನು ಸಲ್ಲಿಸಿದಾಗ ನಮ್ಮ ಸ ಇಲಾಖೆಯಿಂದ ಏನು ಕ್ರಮ ಕೈಗೊಳ್ಳಬೇಕು ಕೈಗೊಳ್ಳಲಾಗ್ತಾ ಇದೆ. ಅದಕ್ಕಂತಲೇ ಇರುವಂಥ ಒಂದು ಹೆಲ್ಪ್ಲೈನ್ ಇದು. ಈಗಾಗಲೇ ತುಂಬ ಕಾಲ್ಸಿಂದ ತುಂಬ ಮಕ್ಕಳನ್ನು ನಾವು ಸೇವ್ ಮಾಡಾಗಿದೆ ಆಲ್ರೆಡಿ. ಕರ್ನಾಟಕದಲ್ಲಿ ತುಂಬ ಮಕ್ಕಳನ್ನು ಸೇವ್ ಮಾಡಾಗಿದೆ. ಇದರಿಂದ ತುಂಬ ಹೆಲ್ಪು ತುಂಬ ಮಕ್ಕಳು ಪಡ್ಕೊಳ್ತಾ ಇದ್ದಾರೆ, ರಕ್ಷಣೆಗೂ ಮಾಡಿದ್ದೇವೆ ನಾವು.
ಈ one zero nine eight twenty four hours work ಮಾಡುತ್ತೆ. ನಮ್ಮ ಮಕ್ಕಳ ನಿರ್ದೇಶನಾಲಯದಿಂದ ಟ್ವೆಂಟಿ ಫೋರ್ ಅವರ್ಸು ವರ್ಕ್ ಮಾಡುತ್ತೆ ನಮ್ಮ one zero nine eight help line. Twenty four hours ನೀವು ಕ ಸೇವೆ ಪಡ್ಕೊಳ್ಬೋದು.
ಈ ಒನ್ ಜೀರೋ ನೈನ್ ಏಯ್ಟ್ ಪ್ರಾಮುಖ್ಯತೆ ಏನಂದರೆ ಮಕ್ಕಳ ರಕ್ಷಣೆ ಮಾಡುವಂಥದ್ದು. ನಾನು ಮೊದಲೇ ಹೇಳಿದಂತೆ ಮಕ್ಕಳ ರಕ್ಷಣೆಯ ಒಂದು ಅಸ್ತ್ರ. ಬಾಲಕಾರ್ಮಿಕತೆ, ದೌರ್ಜನ್ಯ, ಭಿಕ್ಷಾಟನೆ ಇತರ ಸಮಸ್ಯೆಗಳಿಂದ ಬಳಲುತ್ತಿರುವ ಮಕ್ಕಳನ್ನ ತಕ್ಷಣ ಸಹಾಯ ಒದಗಿಸುವಂಥದ್ದು ಮತ್ತು ಜಾಗೃತಿ ಮೂಡಿಸುವಂಥದ್ದು. ಭಾರತದಾದ್ಯಂತ ಶಾಲೆಯಲ್ಲಿ, ಅಂಗನವಾಡಿಯಲ್ಲಿ, ಸಾರ್ವಜನಿಕ ಸ್ಥಳಗಳಲ್ಲಿ ಪ್ರಚಾರ ಮಾಡಲಾಗ್ತಾ ಇದೆ. ರಾಷ್ಟ್ರೀಯ ನೆಟ್ವರ್ಕ್ ಅಂದರೆ ಸ ಮಕ್ಕಳ ಸಂರಕ್ಷಣೆ ಖಚಿತಪಡಿಸಿಕೊಳ್ಳಲು ಒಂದು ರಾಷ್ಟ್ರೀಯ ವ್ಯವಸ್ಥೆಯನ್ನು ಮಾಡಿಕೊಳ್ಳಲಾಗಿದೆ. ಶಾಲೆಯಲ್ಲಿರ್ಬೋದು, ಬಸ್ಸಲ್ಲಿ ಮೇಲೆ ಇರ್ಬೋದು, ಬಸ್ ಮೇಲೆ ಮತ್ತು ಬಸ್ ಸ್ಟ್ಯಾಂಡ್ಗಳಲ್ಲಿ ಎಲ್ಲ ಕಡೆಗೂ ಇದೊಂದು ಪ್ರಚಾರ ಮಾಡಲಾಗಿದೆ. ಅಂದರೆ ಮಕ್ಕಳಿಗೆಲ್ಲ ಗೊತ್ತಿರಲಿ, ಅಂದರೆ ಸ್ಕೂಲಲ್ಲೂ ಕೂಡ ಮಕ್ಕಳು ಯಾವ ಥರ ತಮಗೆ ತೊಂದರೆ ಆದರೆ ಯಾವುದಕ್ಕೆ ಕಾಲ್ ಮಾಡಬೇಕು ಅಂತ ಎಲ್ಲ ತಿಳಿಸಿ ಹೇಳಲಾಗ್ತಾಯಿದೆ. ಪುಸ್ತಕದ ಪುಟದಲ್ಲೂ ಮತ್ತು ಪಾಠ್ಯ ಪುಸ್ತಕ ಪಠ್ಯ ಕ್ರಮದಲ್ಲೂ ಬರವಣಿಗೆ ಮೂಲಕ ಒನ್ ಝೀರೋ ನೈನ್ ಏಟನ್ನು ಹೇಗೆ ಯೂಸ್ ಮಾಡ್ಕೋಬೇಕು ಅಂತ ಮಕ್ಕಳಿಗೆ ತಿಳಿಸ್ಕೊಡ್ಲಾಗ್ತಾಯಿದೆ ಸ್ಕೂಲಲ್ಲಿ. ಹೆಲ್ಪ್ಲೈನ್ ಹೇಗೆ ಕಾರ್ಯನಿರ್ವಹಿಸ್ತದೆ ಅಂತಂದರೆ, ಒಂದು ಸಂಪರ್ಕ ಮತ್ತು ನಿರ್ವಹಣೆ. ಅಂದರೆ ಯಾವುದೇ ಮಗು ಅಥವಾ ವಯಸ್ಕರು ಒನ್ ಝೀರೋ ನೈನ್ ಏಟ್ಗೆ ಕರೆ ಮಾಡಿದ್ರೆ ಆ ಕರೆಗಳನ್ನು ಸ್ವೀಕರಿಸಿ ಪರಿಸ್ಥಿತಿಯನ್ನು ಕುರಿತು ವಿವರವಾದ ಒಂದು ಮಾಹಿತಿಯನ್ನು ಸಂಗ್ರಹಣೆ ಪಡ್ಕೊಳ್ತೇವೆ. ಆಮೇಲೆ ಕ್ಷೇತ್ರ ಕಾರ್ಯ ಮಾಡ್ತೇವೆ. ಅಂದರೆ ಅಗತ್ಯ ಬಿದ್ದರೆ ಚೈಲ್ಡ್ ಲೈನ್ ತಂಡ ಶೀಘ್ರವಾಗಿ ಮಗುವನ್ನು ರಕ್ಷಣೆ ಮಾಡಲು ಪುನರ್ವಸತಿಗಾಗಿ ಸ್ಥಳಕ್ಕೆ ಧಾವಿಸ್ತಾರೆ. ಹಾಗೆ ಸಹಕಾರ ಸಹಕಾರ ನೀಡ್ತೇವೆ. ಈ ಪ್ರಕ್ರಿಯೆಯಲ್ಲಿ ಪೊಲೀಸರು ಸಹಿತ ನಮಗೆ ಸಹಕಾರ ನೀಡ್ತಾರೆ. ಸಾಮಾಜಿಕ ಕಾರ್ಯಕರ್ತರು, ಮಕ್ಕಳ ರಕ್ಷಣಾ ಮಂಡಳಿಗಳು ಮುಂತಾದ ವಿವಿಧ ಇಲಾಖೆಗಳು ನಾವು ಸೇರಿಕೊಂಡು ಇದೊಂದು ಕಾರ್ಯವನ್ನು ಮಾಡಿ. ಸಂಕಷ್ಟದಲ್ಲಿರುವ ಮಕ್ಕಳಿಗೆ ಬೆಂಬಲ ಯಾವ ರೀತಿ ನೀಡ್ತೇವೆ ಅಂದರೆ, ಆಶ್ರಯ ನೀಡುವುದು, ವೈದ್ಯಕೀಯ ಮತ್ತು ಮಾನಸಿಕ ಬೆಂಬಲವನ್ನು ಒದಗಿಸುವಂಥದ್ದು, ಜೊತೆಗೆ ಮಗುವಿಗೆ ದೀರ್ಘಕಾಲೀನ ಪುನರ್ವಸತಿ ಮತ್ತು ಭದ್ರತೆಯನ್ನು ಖಚಿತಪಡಿಸ್ಕೊಳ್ತೇವೆ. ನಮ್ಮ ಬಾಲಮಂದಿರ, ಶಿಶು ಮಂದಿರ ಈ ಥರ ಒಂದು ಈ ಥರ ಒಂದು ಅವರಿಗೆ ಪುನರ್ವಸತಿಯನ್ನು ಕಲ್ಪಿಸಿ ಆ ಮಗುವನ್ನು ರಕ್ಷಣೆ ಮಾಡ್ತೇವೆ ನಾವು.
ನಿಮಗೆ ಎಲ್ಲಾದರೂ ಮಕ್ಕಳು ಶಾಲೆಗೆ ಹೋಗೋದನ್ನು ಬಿಟ್ಟಿರ್ಬೋದು, ಅಥವಾ ಮಕ್ಕಳನ್ನು ಕಳ್ಳ ಸಾಕಾಣಿಕೆಯಿಂದ ಇನ್ನೊಂದು ಕಡೆಗೆ ಸಾಗಿಸ್ತಾ ಇರ್ಬೋದು, ಅಥವಾ ಮಕ್ಕಳನ್ನು ಎಲ್ಲೋ ಒಂದು ಮಾರಾಟ ಮಾಡ್ತಾ ಇರ್ಬೋದು. ಈ ಒಂದು ಎಲ್ಲ ಒಂದು ಅಂಶ ಕಂಡು ಬಂದಾಗ ನೀವು ಒನ್ ಝೀರೋ ನೈನ್ ಏಯ್ಟಿಂದ ಹೆಲ್ಪ್ಲೈನಿಗೆ ಕಾಲ್ ಮಾಡಿ ಒಂದು ವಿಷಯ ತಲುಪಿಸಿದ್ರೆ ಖಂಡಿತವಾಗ್ಲೂ ನಮ್ಮ ಮಕ್ಕಳನ್ನ ರಕ್ಷಣಾ ನಿರ್ದೇಶನಾಲಯದಿಂದ ಮಕ್ಕಳನ್ನು ರಕ್ಷಣೆ ಮಾಡುವಂಥ ಒಂದು ಸಹಾಯ ಮಾಡ್ತೀವಿ.
ಝೀರೋ ನೈನ್ ಏಟ್.
ಅಂದರೆ ಮಕ್ಕಳ ಸಹಾಯವಾಣಿಯಿಂದ ಈಗಾಗಲೇ ಭಾರತದಲ್ಲಿ ಲಕ್ಷಾಂತರ ಮಕ್ಕಳನ್ನು ಸೇವ್ ಮಾಡಿದ್ದೀವಿ ನಾವು ಈಗಾಗಲೇ. ಆದರೆ ಇದು ತುಂಬ ಎಲ್ಲ ಕಡೆಗೂ ತಲುಪಬೇಕು. ಅಂದರೆ ಒಂದು ಶಾಲೆಯಲ್ಲಿ ಆ ಮಗುನ ಮಗುವಿಗೆ ಪಾಟಿ ಅಥವಾ ಪುಸ್ತಕದ ಮೇಲೆ ಬರೆಸಬೇಕು, ಒನ್ ಝೀರೋ ನೈನ್ ಏಯ್ಟ್ ನಿಮ್ಗೆ ಏನಾದರೂ ಪ್ರಾಬ್ಲಮ್ ಆದರೆ ಇದಕ್ಕೆ ಕಾಲ್ ಮಾಡಬೇಕು ಅಂತ ಆ ಮಗುಗೆ ತಿಳಿಸಿ ಹೇಳೋದಾಗಲಿ, ಮತ್ತು ಬಸ್ ಸ್ಟ್ಯಾಂಡು, ಬಸ್ಸಲ್ಲಿ ಆಲ್ರೆಡಿ ನಾವು ಎಲ್ಲ ಕಡೆಗೂ ಪ್ರಚಾರ ಮಾಡ್ತಾ ಮಾಡಾಗಿದೆ ಆಲ್ರೆಡಿ. ಹೀಗೆ ಈ ಮಾಡೋದ್ರಿಂದ ಪ್ರತಿಯೊಂದು ಸಮುದಾಯ, ಹಾಡಿಗಳಲ್ಲಿ, ಒಂದು ಹಳ್ಳಿಗಳಲ್ಲಿ ಎಲ್ಲ ಕಡೆಗೂ ತಲುಪಬೇಕು. ಇದು ಬರೀ ಸರ್ಕಾರದಿಂದಲೇ ಮಾಡ್ತಾಯಿದ್ರೆ ಏನು ಪ್ರಯೋಜನ ಇಲ್ಲ. ಸರ್ಕಾರಕ್ಕೆ ಹೆಲ್ಪ್ ಮಾಡಬೇಕು, ಜನರ ಹೆಲ್ಪ್ ಬೇಕು. ಜನರ ಹೆಲ್ಪ್ ಇಲ್ಲದೆ ಸರ್ಕಾರ ಒಂದೇ ಮಾಡ್ತಾ ಆಗಲ್ಲ. ಯಾಕಂದರೆ ಎಲ್ಲಿ ಎಲ್ಲೆಲ್ಲಿ ಏನಾಗುತ್ತೆ ಅಂತ ಒಟ್ಟಾರೆ ಗೊತ್ತಾಗಲ್ಲ. ಇಮ್ಮಿಡಿಯೇಟ್ ಏನು ಆ್ಯಕ್ಷನ್ ತೊಗೊಳ್ಬೇಕು ಅಂತಲೂ ಗೊತ್ತಾಗಲ್ಲ. ಅಲ್ಲಿ ಇನ್ನು ಗಮನಕ್ಕೆ ಬಂದರೆ, ಸರ್ಕಾರಕ್ಕೆ ಗಮನಕ್ಕೆ ತಿಳಿಸೋದೇ ಜನರು. ಗಮನ ತಿಳಿಸಿದಾಗ ಮಾತ್ರ ನಮಗೂ ಒಂದು ವರ್ಕ್ ಮಾಡಲಿಕ್ಕೆ ಸಹಾಯ ಆಗತ್ತೆ. ಆದ್ದರಿಂದ ಈ ಒನ್ ಝೀರೋ ನೈನ್ ಏಯ್ಟನ್ನು ಎಲ್ಲರೂ ಸಹಾಯ ಪಡ್ಕೊಳ್ಳಿ, ಹೆಲ್ಪ್ಲೈನ್ ಯೂಸ್ ಮಾಡಿಕೊಳ್ಳಿ, ಎಲ್ಲರಿಗೂ ತಿಳಿಸ್ಲಿ ಅಂತ ಹೇಳ್ತಾ thank you so much. ಹೇಗಿತ್ತು ನನ್ನ ಇವತ್ತಿನ ಒಂದು ಮಾಹಿತಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದ ಇಷ್ಟೋ ತನಕ ನನ್ನ ಮಾಹಿತಿಯನ್ನು ಕೇಳಿದ್ದಕ್ಕೆ. ಸ ಇನ್ ಮತ್ತೊಮ್ಮೆ ಇನ್ನೊಂದು ವಿಡಿಯೋದಾಗೆ ನಿಮ್ಮೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.